ನಾನು ಹೇಳ್ತಾನೆ ಇರ್ತೀನಿ ಎಲ್ಲ ಅಭಿಮಾನಿ ದೇವರುಗಳು ಕೇಳಿಸ್ಬೇಡಿ ನಿಮ್ಮನ್ನ ದೇವರು ಅಂದ್ರು ಅಣ್ಣ ಅವರು ಕರೆಕ್ಟ್ ಅಲ್ವಾ ನಾನು ಒಂದು ಹೇಳ್ತಾ ಇದ್ದೀನಿ ಬೇಜಾರು ಮಾಡ್ಕೊಂಬೇಡಿ ವ್ಯಕ್ತಿ ಪೂಜೆ ಮಾಡೋದು ವಿಚಾರಗಳು ಪೂಜೆ ಮಾಡಿ ನನಗೆ ಗೊತ್ತು ಕೇಳಿ ಅಲ್ಲಲ್ಲ ಕೇಳಿ ಒಂದ್ ನಿಮಿಷ ಏನೋ ನನ್ನಿಂದ ಏನೋ ಒಂದು ವಿಚಾರಗಳು ನಿಮ್ಗೆ ಇಷ್ಟ ಆಗಿ ನೀವು ಅಭಿಮಾನಿ ಆಗಿದ್ದೀರಾ ನನ್ನಲ್ಲಿ ದೇವರು ನೋಡ್ತಾ ಇದ್ದೀರಾ ಗಾಡಿ ಗಿಡ ದೊಡ್ಡ ಮೇಲೆ ಯಾರು ಹೇಳಿದ್ರು ಸತ್ಯನೆ ನೀವೆಲ್ಲ ಹೇಳಿ ಒಂದು ಸತಿ ಐ ಆಮ್ ಗಾಡ್ ಗಾಡ್ ಇಸ್ ಗ್ರೇಟ್ ಅಂತ ಐ ಆಮ್ ಗಾಡ್ ಗಾಡ್ ಇಸ್ ಗ್ರೇಟ್ ಐ ಆಮ್ ಗಾಡ್ ಗಾಡ್ ಇಸ್ ಗ್ರೇಟ್ ನೀವೆಲ್ರೂ ಗಾಡೆ ಓಕೆನಾ ಇನ್ನೊಂದು ಉಪೇಂದ್ರ ಫಿಲಮು ರೀರಿ ಜಾತೈತಿ ಇಪ್ಪತ್ತನೇ ತಾರೀಕು ಹಬ್ಬ ಮಾಡ್ತೀವಿ ನೀವು ಹಾಗೆ ಹಬ್ಬ ಮಾಡ್ತೀವಿ ಹೇಳಿದ್ರು ಕರೆಕ್ಟ್ ಅಲ್ಲ ಹೇಳಿದ್ದು ಏನ್ ವಿಚಾರ ಹೇಳಿ ನಾನು ಇದರಲ್ಲಿ ರಾಜಕೀಯ ಪ್ರಜಾಕೀಯಲ್ಲಿ ಇದನ್ನೇ ಹೇಳ್ತಾ ಇದ್ದೀನಿ ಗೊತ್ತಲ್ವಾ ಹೇಳ್ತಿರೋದಿಲ್ಲ ನಿಮ್ಗೆಲ್ಲ ಗೊತ್ತಲ್ವಾ ಹ ನಮ್ಮ ದೇಶ ಯಾರಿಂದ ನಡೀತಾ ಇದೆ ನಮ್ಮ ದೇಶಕ್ಕೆ ಮುಖ್ಯವಾದ ಏನು ಪ್ರಜಾಪ್ರಭುತ್ವ ಯಾವ್ದರಿಂದ ನಡೀತಾ ಇದೆ ಕರೆಕ್ಟ್ ಯಾವ ರೀತಿ ಅದಕ್ಕೊಂದು ದಾರಿ ಇದೆಯಲ್ಲ ನಡೆಯೋದಕ್ಕೆ ಯಾವ ತರ ನಡೀತಾ ಇದೆ ಸಂವಿಧಾನ ಕೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಸಂವಿಧಾನ ವ್ಯಕ್ತಿನ ವಿಚಾರನ ಕೇಳಿ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಜವಾಗ್ಲು ಮಹಾತ್ಮರು ಗ್ರೇಟ್ ಆದ್ರೂ ಅವ್ರನ್ನ ಪೂಜಿಸೋ ಜೊತೆಗೆ ಸಂವಿಧಾನ ಪೂಜಿಸ್ತೀವಿ ನಾವು ಅಲ್ವಾ ಹ ಆತರ ನೀವು ವ್ಯಕ್ತಿಗಳನ್ನ ಪೂಜಿಸೋದು ನಾನು ತಪ್ಪೋಸರಿ ನನಗೆ ಗೊತ್ತಿಲ್ಲ ನೀವು ನೀವು ನನ್ನಲ್ಲಿ ದೇವರ ನೋಡ್ರೆ ಅದು ನಿಮ್ ದೊಡ್ಡ ಗುಣ ಬಟ್ ಅಟ್ ದಿ ಸೇಮ್ ಟೈಮ್ ಒಳ್ಳೆ ವಿಚಾರಗಳನ್ನ ಫಾಲೋ ಮಾಡಿ ಏನೋ ಒಳ್ಳೆ ವಿಚಾರ ಅಳವಡಿಸಿಕೊಳ್ಳಿ ಕಷ್ಟ ನಾನೇನು ಇದಾಗಿದ್ದೀನಿ ಅಂತಲ್ಲ ಪರ್ಫೆಕ್ಟ್ ಆಗಿದ್ದೀನಿ ಅಂತಲ್ಲ ಯಾರು ಪರ್ಫೆಕ್ಟ್ ಆಗಿರಲ್ಲ ಗಾಡ್ ಅಂತ ಯಾರನ್ನೂ ಯಾಕೆ ಹೋಗಲ್ಲ ಅಂದ್ರೆ ಗಾಡ್ ಇಸ್ ದ ಅಲ್ಟಿಮೇಟ್ ಪರ್ಫೆಕ್ಷನ್ಗೆ ಗಾಡ್ ಅನ್ನೋದು ಕರೆಕ್ಟಾ ಸಂಪೂರ್ಣ ಪರ್ಫೆಕ್ಷನ್ ಬಹಳ ಕಷ್ಟ ಮನುಷ್ಯರಲ್ಲಿ ಬರೋದು ಆದ್ರೆ ಬರಲ್ಲ ಅಂತ ಸುಮ್ನೆ ಇರಬಾರ್ದು ಟ್ರೈ ಮಾಡ್ತಾನೆ ಇರ್ಬೇಕು ನಾವು ಇದು ಹೆಂಗಂದ್ರೆ ದಿನ ಸ್ನಾನ ಮಾಡ್ದಂಗೆ ಗಲೀಜಾಗ್ತಾನೆ ಇರುತ್ತೆ ದೇಹ ದೇಹ ಆಗ್ತಾ ಇರುತ್ತೆ ನಾವು ತೊಳ್ಕೊತಾನೇ ಇರ್ಬೇಕು ಅಲ್ವಾ ನಾನು ಪರಿಶುದ್ಧ ಅಂತ ಹೇಳಕ್ ಆಗಲ್ಲ ಕರೆಕ್ಟ್ ಅಲ್ವಾ ಡೈಲಿ ಆ ಪ್ರಯತ್ನ ನಾವು ಮಾಡೋಣ ಬರುತ್ತೆ ಕೂಲ್ ಮಾಡ್ಕೊಬೇಕು ಇಲ್ಲಿ ಕಡೆ ಯಾಕೆ ಕೂಲ್ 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 ಬಮ್ಮ ನೀನು ನನ್ನವ ಅವನು ನಮ್ಮವ ಇವನು ನಮ್ಮವ ಎಲ್ಲ ನಮ್ಮವ ಆ ಪ್ರೀತಿ ಅಂತ ಕರೆದ್ರೆ ಎಲ್ಲ ಖುಷಿ ಆಗ್ತಾರೆ ಆ ಪ್ರೀತಿ ನೀನೇ ದೇವರಾಗ್ಬಿಡ್ತೀಯ ಆಲ್ರೆಡಿ ಆಗೋಗ್ಬಿಡಿದ್ಯಾ ಓಕೆನಾ ಥ್ಯಾಂಕ್ ಥ್ಯಾಂಕ್ ಯು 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 ಈ ಅಭಿಮಾನಕ್ಕೆ ನನಗೆ ಹೇಳಕ್ ಗೊತ್ತಾಗ್ತಾ ಇಲ್ಲ ಥ್ಯಾಂಕ್ ಯು ನಿಮ್ಮೆಲ್ಲರಿಗೂ ಧನ್ಯವಾದ ಥ್ಯಾಂಕ್ ಯು